ಅಣ್ಣ.
ಬಾ, ಕೂತ್ಕೋ.
ಅಣ್ಣ, ಸಾಲ ಒಂದು ಲಕ್ಷ ದುಡ್ಡು ಬೇಕಾಗಿತ್ತಣ್ಣ.
ಒಂದು ಲಕ್ಷನ? ಏನ್ಕಪ್ಪ?
ಮಗಳನ್ನ ಸ್ಕೂಲ್ಗೆ ಸೇರಿಸ್ಬೇಕಣ್ಣ.
ನಮ್ಮೂರಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲೂ ದುಡ್ಡು ಕೇಳ್ತಾರಾ?
ಗೌರ್ಮೆಂಟ್ ಸ್ಕೂಲ್ಗಲ್ಲಣ್ಣ, ಪ್ರೈವೇಟ್ ಸ್ಕೂಲ್ಗೆ.
ಪ್ರೈವೇಟ್ ಸ್ಕೂಲ್ಗಾ?
private school ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರ್ತದೆ. ಪ್ರೈವೇಟ್ ಸ್ಕೂಲಲ್ಲಿ A C room, A C bus ಎಲ್ಲ ಇರ್ತದೆ.
ಹ್ಞೂ ಸ್ಕೂಲ್ ಹಂಗೈತೆ, ಪಕ್ಕದ ಮನೆ ಹುಡುಗರು ಅಂತ ಬಸ್ ಹೋಗ್ತಾರೆ, ಎದುರು ಮನೆ ಮಕ್ಕಳು ಇಂಥ ಡ್ರೆಸ್ ಹಾಕ್ತಾರೆ ಅನ್ನೋದು ಮುಖ್ಯ ಅಲ್ಲ. ಸ್ಕೂಲಲ್ಲಿ ಪಾಠ ಹೇಳೋ ಗುರು ಹೆಂಗಿರ್ತಾನೆ ಅನ್ನೋದು ಮುಖ್ಯ. ಸಾಲನೋ ಸೋಲನೋ ಮಾಡಿ ಪ್ರೈವೇಟ್ ಸ್ಕೂಲ್ಗೆ ಮಕ್ಕಳನ್ನ ಸೇರಿಸ್ತೀರಾ? ಪ್ರೈವೇಟ್ ಸ್ಕೂಲಲ್ಲಿ ಓದೋ ಮಕ್ಕಳು ನೋಡೋ ಮುತುವರ್ಜಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದೋ ಮಕ್ಕಳನ್ನ ಯಾಕೆ ನೋಡಲ್ಲ?
ಪ್ರೈವೇಟ್ ಸ್ಕೂಲಲ್ಲಿ ರಿಸಲ್ಟ್ ಒಳ್ಳೆ ಪರ್ಸೆಂಟೇಜ್ ಬರ್ತದೆ ಅಣ್ಣ.
ಹ, ನೋಡು, ಈ ಪ್ರೈವೇಟ್ ಸ್ಕೂಲ್ನವರು ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ಬರೋ ಚೆನ್ನಾಗಿ ಓದೋ ಹುಡುಗರನ್ನೇ ಸ್ಕೂಲ್ಗೆ ಅಡ್ಮಿಷನ್ ಮಾಡ್ಕೊಳ್ಳೋದು. ಓದ್ತಾ ಇರೋ ಮಕ್ಕಳನ್ನ ಇವರೇನು ಓದಿಸೋದು? ಅದೇ ಸರಿಯಾಗಿ ಓದದೇ ಇರೋ ಮಕ್ಕಳನ್ನ ಡಿಸ್ಟಿಂಕ್ಷನ್ನು, ರ್ಯಾಂಕು ಅಂತ ಮಾಡೋ ತಾಕತ್ತಿರೋದು ಸರ್ಕಾರಿ ಶಾಲೆಗಳಿಗೆ ಮಾತ್ರ.
ಯೋಚನೆ ಮಾಡಿದ್ರೆ ನೀವು ಹೇಳೋದು ಸರಿ ಅನಿಸುತ್ತೆ.
ಅಷ್ಟೇ ಅಲ್ಲ, ಸ್ಕೂಲಲ್ಲಿ ಲಕ್ಷ ಲಕ್ಷ ಸುಲಿಗೆ ಮಾಡಿದ್ಮೇಲೆ ಓದಿಸೋ ಜವಾಬ್ದಾರಿ ಅವ್ರದೇ ಅಲ್ವಾ? ಅದು ಬಿಟ್ಟು ಟ್ಯೂಷನ್ಗೆ ಬೇರೆ ನಾವೇ ಕಳಿಸ್ಬೇಕು.
ನೀವು ಹೇಳೋದು ಸರಿನೇ, ಆದರೆ ಮಕ್ಕಳು ಇಂಗ್ಲೀಷ್ ಕಲೀಲಿ ಅಂತ ಆಸೆ.
ನೋಡು, ಸರ್ಕಾರಿ ಶಾಲೆಗಳಲ್ಲೂ ಕೂಡ ಈಗ ಇಂಗ್ಲಿಷ್ ಮೀಡಿಯಂ ಇದೆ. ಅಷ್ಟೇ ಅಲ್ಲ, ಸರ್ಕಾರಿ ಶಾಲೆಯಲ್ಲಿ ಒಳ್ಳೆ ಪಾಠದ ಜೊತೆ ಒಳಗೆ ಬಿಸಿ ಬಿಸಿ ಊಟ, ಆಟ, ಪುಸ್ತಕ, ಫೀಸು, ಸಮವಸ್ತ್ರ ಇವೆಲ್ಲ ಉಚಿತವಾಗಿ ಕೊಡ್ತಾರೆ.
ನೀವು ಹೇಳೋ ಮಾತು ನಿಜ ಅಣ್ಣ.
ಮಕ್ಕಳ ಪೋಷಕರು, ಗ್ರಾಮಸ್ಥರು, ಎಸ್ ಡಿ ಎಂ ಸಿ ಸದಸ್ಯರು, ಸರ್ಕಾರಿ ಶಾಲೆಯ ಎಲ್ಲ ಸಿಬ್ಬಂದಿಗಳು ಸರ್ಕಾರಿ ಶಾಲೆ ಬಗ್ಗೆ ಪ್ರಾಮಾಣಿಕವಾಗಿ ಇನ್ನೂ ಹೆಚ್ಚಿನ ಗಮನ ಹರಿಸಿದ್ರೆ ನಮಗೆಲ್ಲ ಪ್ರೈವೇಟ್ ಸ್ಕೂಲ್ಗಳು ನೆನಪೇ ಆಗಲ್ಲ ಅಲ್ವಾ?